ಅವರು ಮನೆಯವರು ತಂದುಕೊಂಡು ಅರ್ಪಿಸ್ಕೊಂಡಿರ್ತಾರೆ ಇದನ್ನೆಲ್ಲ ಜವಾಬ್ದಾರಿ ಇಟ್ಕೊಂಡು ಸ್ವಲ್ಪ ಪಾಪ ದುರುಕಬಾರ್ದಾಗಿತ್ತು ಅದು ಏನಕ್ಕೆ ದುರುಕಿದ್ದಾರೆ ಏನಾಗಿದೆ ಇನ್ನು ಮುಂದೆ ಅದು ಸರ್ಕಾರದ ಸರ್ ಬ್ಯಾನ್ ಆಗೋ ವಿಚಾರ ಈ ದೊಡ್ಡವರುಗಳು ವ್ಯವಸಾಯ ಯೋಚನೆ ಮಾಡಿ ಬ್ಯಾನ್ ಆಗೋದಕ್ಕೆ ಫಸ್ಟ್ ಆಗೋದು ಇನ್ನೊಂದು ಹೇಳ್ತೀನಿ ಏನೇ ಆಗಿರಲಿ ಅವರು ಪರ್ಸ್ನಲ್ದು ಪರ್ಸ್ನಲ್ ಆಗಿದೆ ಪಸ್ನಲ್ಲಿ ಮಾಡಿದ್ದಾರೆ ಅದು ತಪ್ಪೇ ತಪ್ಪೇ ಇದೆ ತಪ್ಪು ಮಾಡಿದರೆ ತಪ್ಪೇ ಅದು ಅದಕ್ಕೆ ಬ್ಯಾನ್ ಮಾಡೋದಾಗಲಿ ಇನ್ನೊಂದ್ರಲ್ಲಿ ಈಗ ಸಾಕಷ್ಟು ಜನ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ ಮಾಡ್ತಿದ್ದಾರೆ ಅವರೆಲ್ಲ ಈಗ ಬೀದಿ ಬರಬೇಕಾಗತ್ತೆ ಎಲ್ಲ ಕೋಟಿ ಹಂತ ರೂಪಾಯಿ ಹಾಕಿರೋದು ಆ ಥರ ಅಲ್ಲ ಬ್ಯಾನ್ ವಿಚಾರ ದೊಡ್ಡವ್ರು ಯೋಚನೆ ಮಾಡೋರು ಅದಿದೆ ಪ್ರಾಣ ಮುಖ್ಯ ಆಗಿರೋದಕ್ಕೆ ಈಗ ಅಲ್ಲಿ ಹೋಗಿದೆ ಪ್ರಾಣ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಏನು ಉದ್ದೇಶ ಆಗುತ್ತೆ ಅದ್ರ ಪ್ರಕಾರನೇ ನ್ಯಾಯಾಧೀಶರು ತೀರ್ಪು ಕೊಡಬೇಕು ಅದ್ರ ಜೊತೆಗೆ ಈಗ ದುಡ್ಡು ಹಾಕಿರೋ ಗತಿ ಏನು ಅನ್ನೋದನ್ನ ನ್ಯಾಯಾಧೀಶರು ಕರೆಕ್ಟಾಗಿ ಕೂಲಕುಚ್ಚೋಗಿ ನೋಡಿ ಅದಕ್ಕೆ ಒಂದು ನಿರ್ಧಾರ ಕೊಡಬೇಕು ಇಲ್ಲಿ ನಮ್ಮ ಇಂಡಸ್ಟ್ರಿ ಅವರು ಬ್ಯಾನ್ ಮಾಡೋದು ಇನ್ನೊಂದು ಮಾಡೋದು ಅದೆಲ್ಲ ನಡೆಯುವಂಥ ವಿಷಯ ಅಲ್ಲ ಯಾಕಂದರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಏನೇನು ಪರಿಸ್ಥಿತಿ ಇದೆ ಅದು ಅವರೇ ಯೋಚನೆ ಬಹಳಷ್ಟು ಸಲ ಯಾವ್ದೇ ಒಳ್ಳೆದು ಕೆಟ್ಟಿಗೆ ಹೋದಾಗ ಇಂಡಸ್ಟ್ರಿ ಮಾಡ್ತಾರೆ ಮುಂದೆ ಬಂದು ಬಟ್ ಈ ವಿಚಾರದಲ್ಲಿ ಬಹಳಷ್ಟು ಜನ ರಿಯಾಕ್ಟ್ ಮಾಡಕ್ಕೆ ಹಿಂದೆ ಮುಂದೆ ಮೌನ ವಹಿಸಿದೆ ನೋಡಿ ನಾನು ಒಬ್ಬ ಸ್ನೇಹಿತನಾಗಿ ದರ್ಶನ್ ಸ್ನೇಹಿತನಾಗಿ ನನಗೆ ಅದನ್ನು ಇನ್ನೂ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಸೊ ಹಂಗಾಗಿ ಯಾರು ಯಾಕೆ ಮುಂದೆ ಬಂದಿಲ್ಲ ಅಂದ್ರೆ ಏನು ಅಂತಾನೆ ಗೊತ್ತಾಗ್ತದೆ ಇಂಥ ಒಂದು ಸ್ಥಿತಿ ದರ್ಶನ್ ಗೊತ್ತಲ್ಲ ಏನಕ್ಕೆ ಬಂದಿದೆ ಯಾಕೆ ಹಿಂಗೆ ಆಯ್ತು ಅನ್ನೋದಕ್ಕೆ ಇನ್ನೂ ಯೋಚನೆ ಮಾಡ್ತಾ ಇದ್ವಿ ಹೊತ್ತು ನಮ್ಮ ಕೈಲೂ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಶಕ್ತಿನೇ ಇಲ್ಲ ಅದಕ್ಕೆ ಅರ್ಥನೇ ಆಗ್ತಾ ಇಲ್ಲ ಈಗ ನಾನು ನನ್ನ ಪ್ರಕಾರ ಹೇಳಬೇಕು ಅಂದರೆ ನೋಡಿ ಅಮೇತ್ ಚಲ್ ಸತತವಾಗಿ ಕೊಲೆಗಳು ಮಾಡ್ತಿರೋದಕ್ಕೆ ರೌಡಿ ಶೇಟ್ರು ಅಂತ ಮಾಡ್ತಾರೆ ಇದು ಏನು ಅಚಾತುರ್ಯದಿಂದ ಯಾ ಯಾಕಿಂತ ಒಂದು ದುಡುಕು ಒಂದು ನಿರ್ಧಾರ ತಗೊಂಡು ಈ ಥರ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ ಇದಕ್ಕೆ ಆ ಥರ ಹಾಕೋದು ಅರ್ಥ ಇರೋಲ್ಲ ಅದು ಸಾಕಷ್ಟು ತಪ್ಪುಗಳು ಕಂಟಿನ್ಯೂಸ್ ಆಗಿ ನಡೆದಾಗ ಅದು ಸೇಮ್ ಸೇಮ್ ಒಂದು ಕ್ರೈಮ್ ನಡೆದಾಗ ಮಾತ್ರ ಈ ಒಂದು ನಿಮ್ಮ ನಿಮ್ಮ ಪ್ರಕಾರ ರೋಡಿ ಶೇಟ್ರು ಇಂಥದ್ದೆಲ್ಲ ಬರುತ್ತೆ ನನ್ನ ಪ್ರಕಾರ ಥ್ಯಾಂಕ್ ಯು ಎಸ್ ಎಸ್ ಟಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ